You are paid to stay physically fit. You get paid to play games. You get paid to learn new hobbies. ಜಗತ್ತಲ್ಲಿ ನೀವು ಸಕ್ಸಸ್ ಡೆಫಿನೇಷನ್ ಎಲ್ಲರಿಗೂ ಬೇರೆ ಬೇರೆ ಆಗುತ್ತೆ. ನೀವು ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ವಕೀಲರಾಗ್ಬೋದು. ನೀವು ಜೀವನದಲ್ಲಿ ಎಷ್ಟು ಬೇಕಾದಷ್ಟು ಆಸ್ತಿ ಮಾಡ್ಬೋದು, ರೊಕ್ಕ ಮಾಡ್ಬೋದು, ಎಲ್ಲ ಮಾಡ್ಬೋದು. ಆದ್ರೆ ರಾತ್ರಿ ನಿದ್ದೆ ನಿಮಗೆ ಚಲೋ ಬರಲ್ಲ. ನಿ- ನ- ನಮಗೆ at the end of day ನಮ್ ಟ್ರೈನಿಂಗ್ ಹಿಂಗ ಆಗತ್ತಲ್ಲ, ನಮ್ಮ ನಂಗೆ ಇಲ್ಲಿ ರೋಡ್ ಮೇಲೆ ಮಲ್ಸ್ರು ನಿಮ್ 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 ಬೆಡ್ರೂಮ್ ಗಿಂತ ಚಲೋ ನಿದ್ದೆ ಸಿಗತ್ತೆ ಇಲ್ಲಿ. ಸೊ ನೀವು ಜೀವನದಲ್ಲಿ ಎಷ್ಟು ಆಸ್ತಿ ಮಾಡ್ಬೋದು, ರೊಕ್ಕ ಮಾಡ್ಬೋದು, ಹೆಸರು ಮಾಡ್ಬೋದು. At the end of day ನೀವು ಎಷ್ಟು ಸ್ಯಾಟಿಸ್ಫೈಡ್ ಆಗ್ತೀರಾ, ನಿಮ್ ಹೆಲ್ತ್ ಹೆಂಗಿರುತ್ತೆ, ನೀವು ಲೈಫಲ್ಲಿ ಏನು ಹೊಸ ಟ್ರೈ ಮಾಡಿದೀರಾ, ಅದ್ ಮ್ಯಾಟರ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ನಾನು ಹಾರ್ಸ್ ರೈಡಿಂಗ್ ನ ಎನ್ ಡಿ ಹೋದ್ಮೇಲೆ ಕಲ್ತೆ. ಆ- ಅದಕ್ಕಿಂತ ಮುಂಚೆ ನಾನು ಕುದುರೆ ಮೇಲೆ ಎಂದೂ ಕೂತಿರ್ಲಿಲ್ಲ. ಅದು ನಂಗೆ ಆಸಕ್ತಿ ಇತ್ತು and I wanted to learn. So after couple of months, ಒಂದು ಎರಡು ವರ್ಷ ಆದ್ಮೇಲೆ ನಮ್ಮ ಎನ್ ಡಿಯಲ್ಲಿ ರೈಡಿಂಗ್ ಟೀಮ್ ಇರುತ್ತೆ. ಸೊ ಬೆಸ್ಟ್ ಆಫ್ ಅಕಾಡೆಮಿ ಒಂದು ಹತ್ತು ಹದಿನೈದು ಜನ ಟೀಮಲ್ಲಿ ಇರ್ತಾರೆ. ಬಾಕಿ ಯಾರು ಬಂದಿದ್ರು ಅವ್ರ they had exposure of riding, ಸ್ಕೂಲಲ್ಲಿ ಮಾಡಿದ್ರು, ಮಿಲಿಟರಿ ಸ್ಕೂಲಲ್ಲಿ ಮಾಡಿದ್ರು. I was the only person who who ಮತ್ಲಬ್ ಅಲ್ಲಿ ಎನ್ ಡಿ ಹೋದ್ ನಾನು ಕಲ್ತು ನಾನು ಟೀಮಲ್ಲಿ ಇದ್ದೆ, ನಾನು ಒಬ್ನೇ. ಉಳ್ಕಿದವ್ರು ಎಲ್ಲರೂ ಮೊದಲೇ ಕಲ್ತ್ ಬಂದಿದ್ರು. ನಾನು ಅಲ್ಲೇ ಹೋಗಿ ಕಲ್ತು ಟೀಮಲ್ಲಿ ಹೋದೆ. ಆಮೇಲೆ ಪೋಲೋ ಅಲ್ಲಿ ನಾನು ಕಲ್ತೆ ಅಲ್ಲಿ. So the, it's, it is the only profession where you are paid to learn new skills. It is the only profession where you are paid to stay fit. It is the only profession where you, you get uh, interpersonal relation. ನಿಮಗೆ ಒಬ್ರೊಬ್ಬರದ್ದು ಆಸ್ ಅ ಯಂಗ್ ಲೆಫ್ಟಿನೆಂಟ್ ನಾನು ಈಗ ಹೋಗ್ಬೇಕಂದ್ರೆ ಈಗ ನನ್ನ ನನ್ನ ಮುಂದೆ ನಿಮ್ಮ ಎಕ್ಸ್ ಸರ್ವಿಸ್ ಮ್ಯಾನ್ ನೋಡ್ಬೋದು. ನನಗಿಂತ ನನ್ನ ವಯಸ್ಸಿಗಿಂತ ಜಾಸ್ತಿ ಅವ್ರ ಸರ್ವಿಸ್ ಇದೆ. ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ನಲ್ವತ್ತು ವರ್ಷ ಸರ್ವಿಸ್ ಮಾಡಿ ಬಂದಿದ್ದಾರೆ. ಆದ್ರೆ ನಾನು ಬಂದ್ಮೇಲೆ ನನ್ ಜೈ ಹಿಂದ್ ಸಾಬ್ ಅಂತ ಅಂತ ಇದ್ದಾರೆ. The amount of respect you get, the amount of uh, bonding you have with- between men. ನೀವು ಹೊರಗೆ ನೋಡ್ಬೋದು, ಒಂದ್ ಕೆಲಸ ಅಂದ್ರೆ ಆಗಲ್ಲ, ನಿಮ್ ನೂರ್ ನಾವು ಮಾಡ್ತಾರೆ. ಆದ್ರೆ it is only organisation, ನೀವು ಬರೇ ನಿಮ್ಗೆ ಯಾರು ಗೊತ್ತಿರ್ಲಿ ಬಿಡ್ಲಿ.